ಸೇಬಿನಿಂದ ಹಲವಾರು ಆರೋಗ್ಯಕರ ಪ್ರಯೋಜನಗಳಿವೆ. ಒಟ್ಟಾರೆಯಾಗಿ ಇದು ಬಾಯಿಯ ಆರೋಗ್ಯವನ್ನ ಕಾಪಾಡೋದ್ರಲ್ಲಿ ತುಂಬಾನೇ ಉಪಯುಕ್ತ ಅಂತ ಹೇಳಬಹುದು. ಲಾಲಾರಸದ ಉತ್ಪಾದನೆಯನ್ನ ಸೇಬು ಉತ್ತೇಜಿಸುತ್ತೆ. ಹಲ್ಲುಗಳ ಆರೋಗ್ಯವನ್ನ ವೃದ್ಧಿಸಿ ಕೆಟ್ಟ ಬ್ಯಾಕ್ಟೀರಿಯಾಗಳನ್ನ ನಿವಾರಿಸಿ ದುರ್ವಾಸನೆಯನ್ನ ತಡೆಗಟ್ಟುತ್ತೆ. ಇನ್ನು ದೃಷ್ಟಿ ದೋಷಗಳನ್ನ ನಿವಾರಿಸಿ ಕಣ್ಣಿನ ಆರೋಗ್ಯಕ್ಕೂ ಕೂಡ ಸೇಬು ತುಂಬಾನೇ ಸಹಾಯಕಾರಿ. ಅಷ್ಟೇ ಅಲ್ಲದೆ ದೀರ್ಘಕಾಲೀನ ಆರೋಗ್ಯ ಸಮಸ್ಯೆಗಳನ್ನ ನಿವಾರಿಸುವಲ್ಲಿಯೂ ಕೂಡ ಆಪಲ್ ತುಂಬಾನೇ ಉಪಯುಕ್ತಕಾರಿಯಾಗಿದೆ. ಲಿವರನ್ನ ಸ್ವಚ್ಛಗೊಳಿಸಿ ಕರುಳಿನ ಆರೋಗ್ಯವನ್ನ ಕೂಡ ಇದು ಸುಧಾರಿಸುತ್ತೆ. ಇದರ ಜೊತೆಗೆ ಇದರ ನ್ಯೂಟ್ರಿಷನ್ ವ್ಯಾಲ್ಯೂ ಹೆಚ್ಚಾಗಿರೋದ್ರಿಂದ ಹಾಗೆ ಕ್ಯಾಲರಿ ಕೌಂಟ್ ಕಡಿಮೆ ಇರೋದ್ರಿಂದ ವೆಯ್ಟ್ ಲಾಸ್ಗೂ ಕೂಡ ಇದು ತುಂಬಾನೇ ಹೆಲ್ಪ್ಫುಲ್ ಆಗಿದೆ. ಒಂದು ಸೇಬನ್ನ ದಿನನಿತ್ಯ ಸೇವಿಸೋದ್ರಿಂದ ವೈದ್ಯರನ್ನ ದೂರವಿಡಬಹುದಂತೆ. ಹಾಗೆ one apple is equal to one meal ಅಂತ ಕೂಡ ಹೇಳ್ತಾರೆ. ಇಷ್ಟೆಲ್ಲ ಉಪಯೋಗಗಳು ಆಪಲ್ನಲ್ಲಿರುವಾಗ ನಾವ್ಯಾಕೆ ಇದನ್ನ ಪ್ರತಿನಿತ್ಯ ಸೇವಿಸಬಾರ್ದು ಅಲ್ವಾ?